ನಿಮಗೆಲ್ಲ ಸಾಲು ಮರದ ತಿಮ್ಮಕ್ಕ ಅವರ ಬಗ್ಗೆ ಗೊತ್ತು. ಅವರ ಹಾಗೆ ಗಿಡಗಳನ್ನ ನೆಟ್ಟಿ ಪಾಲನೆ ಪೋಷಣೆ ಮಾಡಿದ ತುಳಸಿ ಗೌಡ ಅವರ ಬಗ್ಗೆ ನಿಮಗೆಲ್ಲ ಗೊತ್ತಿರಬೇಕು. ಹೊನ್ನಾಳಿ ಗ್ರಾಮದ ಭಾರತೀಯ ಒಬ್ಬ ಪರಿಸರವಾದಿ. ಮೂವತ್ತು ಸಾವಿರಕ್ಕೂ ಹೆಚ್ಚು ಸಸಿಗಳನ್ನ ನೆಟ್ಟಿದ್ದಾರೆ. ಇವರು ಹೊನ್ನಾಳಿ ಗ್ರಾಮದ ಹಾಲಕ್ಕಿ ಬುಡಕಟ್ಟು ಕುಟುಂಬದಲ್ಲಿ ಜನಿಸಿದರು. ಇವರು ಪರಿಸರವಾದಿಗಳು. ಎನ್‌ಸೈಕ್ಲೋಪೀಡಿಯಾ ಆಫ್ ಫಾರೆಸ್ಟ್ ಅಂತ ಕರೀತಾರೆ ಮತ್ತು ಅವರ ಬುಡಕಟ್ಟಿನವರು ವೃಕ್ಷ ದೇವತೆ ಅಂತಲೂ ಕರೀತಾರೆ. ಯಾಕಂದ್ರೆ ಅವರಿಗಿರುವಂತಹ ಈ ಕಾಡಿನ ಬಗ್ಗೆ, ಅಲ್ಲಿರುವ ಸಸ್ಯಗಳ ಬಗ್ಗೆ ಅಪಾರ ಜ್ಞಾನದಿಂದಾಗಿ ಪ್ರತಿಯೊಂದು ಜಾತಿಯ ಮರಗಳ ಗುರುತಿಸುವ ಸಾಮರ್ಥ್ಯಕ್ಕೆ ಅವರು ಹೆಸರುವಾಸಿಯಾಗಿದ್ದಾರೆ. ಅವರ ಕೆಲಸವನ್ನ ಗುರುತಿಸಿ ಭಾರತ ಸರ್ಕಾರ ಮತ್ತು ಇತರ ಸಂಸ್ಥೆಗಳು ಗೌರವಿಸಿವೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತ ಸರ್ಕಾರವು ಅವರಿಗೆ ದೇಶದ ನಾಲ್ಕನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀ ಪ್ರಶಸ್ತಿಯನ್ನ ನೀಡಿತು.